ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಗೋಧ್ರಾದಂತೆಯೇ ಮತ್ತೆ ಗಲಾಟೆ ಆಗ್ತದೆ ಅಂತ ಮಾಹಿತಿ ಇದೆ ಅಂತ BK Hariprasad.
hariprasad ಹೇಳಿದ್ದಾರೆ. ಅಲ್ಲೋ hariprasad ಇಲ್ಲಿ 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 ಇಲ್ಲಿ
ಅಂದ್ರೆ ಈ ರಾಮ ಮಂದಿರ ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ಕರಸೇವಕರ ಯಾವ ರೀತಿ ಗೋಧ್ರಾದಲ್ಲಿ ಘಟನೆ ನಡೀತು, ಆ ತರದ ಮತ್ತೆ ಪುನರಾವರ್ತನೆ ಆಗುವಂತ.
ಆ ಮಾದರಿಲಿ ಆಗ್ತದೆ ಈಗ ಅಂತಾರೆ.
ಹಂಗೆ ಸುಡ್ದಂಗೆ ಇವ್ರು ನೋಡ್ಬೇಕಲ್ಲ. ಗೋಧ್ರಾದಲ್ಲಿ ಸುಟ್ಟವ್ರು ಯಾರು? ಮುಸ್ಲಿಮರು ಹಿಂದೂಗಳನ್ನು ಸುಟ್ಟರು. ಸರ್ಕಾರ ಜವಾಬ್ದಾರಿ ಐತಿ ಹಿಂದೂಗಳ ರಕ್ಷಣೆ ಕೊಡೋದು. ಸರ್ಕಾರ ಗೋಧ್ರಾದ ಮಾದರಿ ಆಗ್ತೈತಂತೆ hariprasad ಅವ್ರು ಹೇಳ್ತಾರಂದ್ರೆ ಏನ್ ಮಾಡ್ತಿದ್ದಾರೆ ಅವ್ರು ಮುಖ್ಯಮಂತ್ರಿಗಳು?
ಅದಕ್ಕೆ ಕೇಂದ್ರ ಸರ್ಕಾರನೇ ಅದಕ್ಕೆ ಇದು ರಕ್ಷಣೆ ಕೊಡ್ಬೇಕಂತ.
ಗೋಧ್ರಾದಲ್ಲಿ ಸುಟ್ಟವ್ರು ಯಾರು? ಹಿಂದೂಗಳನ್ನು ಸುಟ್ಟವ್ರು ಯಾರು? ಮುಸ್ಲಿಮ್ಸ್ ಅಲ್ಲ. ಇಲ್ಲೂ ಅದನ್ನ ಹೆದರ್ಸ್ತೀರಿ ಹಿಂದೂಗಳಿಗೆ, karnataka ದಲ್ಲಿ ಹೆದರ್ಸ್ತೀರಿ ಗೋಧ್ರಾದಂಗೆ ಮಾಡ್ತೇವೆ ಅಂತ ಹೇಳಿ. ಜವಾಬ್ದಾರಿ ಇಲ್ಲ ನಿಮಗೆ.
ಅಲ್ಲ ಸರ್, ನಮ್ಮ ಹತ್ರ ಮಾಹಿತಿ ಇದೆ, ಮಾಹಿತಿ ಇದೆ, ಆ ರೀತಿ ಆಗೋ ಸಾಧ್ಯತೆ ಇದೆ, ಅದಕ್ಕೆ ರಕ್ಷಣೆ ಕೊಡ್ಬೇಕು ಸರ್ಕಾರ ಅಂತ ಕೇಂದ್ರ ಸರ್ಕಾರ.
ಗೋಧ್ರಾದ ಹೆದರಿಕೆ ಆಗ್ತೀರಿ ನಮಗೆ. ಹಾಕ್ರಿ ನೋಡ್ತೇವೆ. ಗೋಧ್ರಾದಲ್ಲಿ ಮಾಡಿದವ್ರು ಯಾರು? ಗೋಧ್ರಾದಲ್ಲಿ ಮಾಡ್ದಂಗೆ ಮಾಡ್ತೇವೆ ಅಂತಂದ್ರೆ ನಿಮ್ಗೇನು ಜವಾಬ್ದಾರಿ ಇಲ್ಲ? ಹಿಂದೂಗಳನ್ನು ಸುಡ್ತೀರಿ ನೀವು, ಅದನ್ನ ಹೇಳ್ತೀರಿ ಕಾಂಗ್ರೆಸ್ನವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.